ಹೊಂಟೀವಿ. ಟೈಮ್ 8:45 ಆಗೈತಿ. ನೋಡ್ರಿ, ಮಳಿ ಬರತೈತಿ. ಆದ್ರ ಕ್ಯಾಮ್ರಾನ್ಯಾಗ ಕಾಣಿಸ್ವಲ್ದದ. ಹೋಗೊಂಬರ್ರಿ.
ನಮ್ಮನ್ನ ತಗೊಂಡ್ರಿ ನೀವು ಸಾಕು ತಗೋ ಈಗ ಎಷ್ಟ.
ನೋಡ್ರಿ, ನಮ್ ಸರ್ದ ಬರ್ತ್ಡೇ ಕೇಕ್ ರೆಡಿ ಮಾಡಂತೀರಿ.
ಹ್ಞೂ, ಆತು ಮತ್ತೇನೀಗ ಇಲ್ಲ. ಹ್ಞೂ, ಮತ್ತೇನು?
ನನ್ನೂರು ಫೋಟೋ ನೋಡ್ರಿ ಇಲ್ಲಿ ಹೆಂಗೈತಿ. Hello fam, welcome back to my YouTube channel. So ಈ ವ್ಲಾಗ್ ಏನಪ್ಪ ಅಂದ್ರೆ ನಮ್ಮದು ಪಿ ಸರ್ ಬರ್ತಡೇ ಐತಿ. ಸೊ ಅವ್ರಿಗೆ ಗ್ರೀಟಿಂಗ್ ಕಾರ್ಡ್ ಅಲ್ಲೆಲ್ಲ ಕೇಕ್ ಆರ್ಡರ್ ಅದು ಅದು ಇದು ಕೊಡೋದೈತಿ, ಸ್ವಲ್ಪ ಕೆಲಸ ಐತಿ. ಸೊ ಈಗ ಟೈಮ್ 7 ಗಂಟೆ ಆಗೈತಿ. ಈಗ ನಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಕರ್ಕೊಂಡು ಈ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗುನ್ರಂತೆ. ಈ ಡ್ರೆಸ್ ಕಂಫರ್ಟೇಬಲ್ ಆಗಲ್ಲ. ಸೊ ನೈಟ್ ಡ್ರೆಸ್ ಹಾಕ್ಕೊಂಡು ಸ್ಟುಡಿಯೋಕ್ಕೆ ಹೋಗೋಣ್ರಂತ. ಅಲ್ಲೆಲ್ಲ ಫೋಟೋ ರೆಡಿ ಮಾಡ್ಕೊಂಡು ನೋಡ್ರಿ ಇಲ್ಲಿ 7 ಗಂಟೆಗೆ ಹೆಂಗಾಗೈತಿ ಹೊರಗೆಲ್ಲ. ಸೊ ಹೋಗೋಣ್ರಂತ ಈಗ. ಸೊ ಇವಾಗ ಅಲ್ಲೇ ಬೇಕ್ರಿಗೆ ಹೋಗಿ ಬಂದೀವಿ. ಇಲ್ಲಿ ನೋಡ್ರಿ, ಇಲ್ಲೇ ಸ್ಟುಡಿಯೋಕ್ಕೆ ಬಂದೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಇವರೆಲ್ಲ ಅದಾರ. ಇಲ್ಲಿ ಗುಂಬ್ರಿ ಒಳಗೆ ಫೋಟೋ ಇರುಬಿ ನೋಡ್ರಿ ಇಲ್ಲಿ. ಕಾಲ ಕಾಲ ಅಣ್ಣಾರ್ ಬರೇಕ್ ಇರುಬಿ ಸಾಯಿಸ್ಬಿಟ್ರ ನೋಡ್ರಿ ನಮ್ ಸರ್.
ನಮ್ಮ ಸರ್ ಗ್ರೀಟಿಂಗ್ ಕಾರ್ಡ್ ರೆಡಿ ಮಾಡ್ತೀವಿ.
ಅಣ್ಣ ಅದನ್ ತೋರ್ಸು.
ಈಗ ನಮ್ಮ ಸರ್ ಗ್ರೀಟಿಂಗ್ ಕಾರ್ಡ್ ರೆಡಿ ಮಾಡತ್ತೀವಿ.
ನಮ್ ಸರ್ದ ಗ್ರೀಟಿಂಗ್ ಕಾರ್ಡ್ ರೆಡಿ ಮಾಡತ್ತೀವಿ. ಫ್ಯಾಮಿಲಿ ನೋಡ್ರಿ ಇಲ್ಲಿ ನಮ್ ಸರ್ ಫೋಟೋ ಕಂಪ್ಯೂಟರ್ನ್ಯಾಗ. ಇವ್ರು ನೋಡ್ರಿ ಇಲ್ಲಿ ಗಣಪಂದ ಎಷ್ಟ್ ಚಂದ ಚಂದ ಅದಾವ. ಇದು ತಿಗಡಿ ಗರಡಿ ನಮ್ಮ ಓನಿದ ಮುಳುಗನ್ಕ ಮಹಾರಾಜ ಇದು ನಮ್ದು. ನೋಡಿಲ್ಲ ಅಣ್ಣ ರೊಕ್ಕ ಇಟ್ಟಿದ್ ನೋಡಲ್ಲ ಹಂಗ. ಸೊ ನೋಡ್ರಿ ಇಲ್ಲಿ ನಮ್ಮ ಸರ್ ಗ್ರೀಟಿಂಗ್ ಕಾರ್ಡ್
ಇನ್ನೂ ಬರಿಬೇಕು ಅಂತ ಹೇಳುವ.
ಇನ್ನೂ ಬರಿಬೇಕು ಅದ್ರೊಳಗ.
ಎಲ್ಲ ಹೆಂಗೈತಿ.
ನೋಡಿ ಕಾಣ್ತೈತೇನೆ.
ಹೆಂಗಾಗೈತೆ ಅನ್ನೋ ಕಮೆಂಟ್ ಹಾಕ್ರಿ. ನನ್ನೂರು ಫೋಟೋ ನೋಡ್ರಿ ಇಲ್ಲಿ ಹೆಂಗೈತಿ. ಈಗ ಕಂಪ್ಯೂಟರ್ನ್ಯಾಗ ವಿಡಿಯೋನ ತೋರಿಸ್ತೀನಿ ಬರ್ರಿ.
ಕ್ಯಾಮ್ರಾ ನೋಡ್ರಿ ಇಲ್ಲಿ.
ಅಣ್ಣನ ಕ್ಯಾಮ್ರಾ
ಸುಮ್ಮನಿರ್ಲಿ.
ಏನ್
ನೋಡ್ರಿ ಇಲ್ಲಿ ನನ್ನೂರು ನಮ್ಮ ಮುಳುಗುಂದ ನೋಡ್ರಿ ಹೆಂಗೈತಿ.
ಬರೀ ಕಲ್ಲ ಕಾಣ್ತಾವಂತ.
ಬರೀ ಗುಡ್ಡ ಅವು ಅದು ನಮ್ಮೂರ್ನ್ಯಾಗ.
ಏನೇನು ಹಾಕ್ಯಾರ ನೋಡಿ.
ಕಲ್ಲು ಮುಳುಗಂದ್ ನಮ್ದು.
ಸ್ಕ್ರಿಪ್ಟ್ ರೈಟಿಂಗ್ ಮುಂದಿನ ಹುಟ್ಟಿ ಹಿನ್ನೆಲೆ ಧ್ವನಿ ಚಿಕ್ಕಪ್ಪ.
ಇದು ದ್ಯಾಮದುರ್ಗ.
ನಿಮ್ಮ ಮನೆ ಯಾರು ಕಂಡ್ರ ತೋರಿಸಿ ತನಗೆ ಹಾಕಿ ಇದು ಮಾಡ್ರಿ.
ಹೆಂಗೈತ್ರಿ ನಮ್ಮೂರು?
ಹೆಂಗೈತ್ರಿ ನಮ್ಮೂರು?
ಕಮೆಂಟ್ ಹಾಕ್ರಿ.
ಟೆಕ್ನಾಲಜಿ ಮಸ್ತ್ ಐತಿ.
ಮಸ್ತ್ ಐತಿ ನೋಡ್ರಿ ಇಲ್ಲಿ ಮೋಡಗಳು.
ಕೆರೆ ಐತ್ ನೋಡ್ರಿ, ಕೆರೆ.
ಕೆರಿ ನೋಡ್ರಿ ಇಲ್ಲಿ.
ನಮ್ಮ ಅಬ್ಬಿಗಿರಿ ಕಿರಿರಿ ಮುಳಗುಂದ ಪ್ರಸಿದ್ಧದ.
ಅಬ್ಬಿಗಿರಿ ಕೆರಿ ನಡು ಹೆಂಗೈತ್ ನೋಡ್ರಿ ಅಲ್ಲಿ.
A few Moments later.
ಮನೆಗೆ ಹೊಂಟೀವಿ. ಟೈಮ್ 8:45 ಆಗೈತಿ. ನೋಡ್ರಿ, ಮಳಿ ಬರತೈತಿ. ಆದ್ರ ಕ್ಯಾಮ್ರಾನ್ಯಾಗ ಕಾಣಿಸ್ವಲ್ದದ. ಹೋಗೊಂಬರ್ರಿ.
ಹೆಂಗ್ ಮಾಡ್ಬೇಕಂತ ಯೋಚನೆ ಮಾಡತ್ತೇವ್ರಿ.
ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲರೂ ಮಾತಾಡ್ತಾರ, ಕನ್ಫ್ಯೂಸ್ ಕನ್ಫ್ಯೂಸ್ ಆಗತೈತಿ. ಹೋಗೊಂಬರ್ರಿ. ಮುಳಗೊಂದೊಂದು ಮಾರ್ಕೆಟ್ ನೋಡ್ರಿ ಇಲ್ಲಿ. ಆ ಎಗ್ ರೈಸ್ ಅಂಗಡಿ ಐತಿ, ಬಾಯಾಗ ನೀರು ಬರುತ್ತೋ, ಆದ್ರ ತಿನ್ನಾಕ ರೊಕ್ಕಿಲ್ಲ. ಇಲ್ಲಿ ಬೇಕ್ರಿನ್ಯಾಗ ಚಾಕ್ಲೇಟ್ ಹೋದು, ಆದ್ರ ತಿನ್ನಾಕ ರೊಕ್ಕಿಲ್ಲ. ಏನ್ ಮಾಡ್ಬೋದು? ಸುಮ್ಮನೆ ಬರ್ರಿ, ಸುಮ್ಮನೆ ಬಾಯಿ ಮುಚ್ಕೊಂಡ್ ಬರ್ಬೇಕಷ್ಟೇ ನಾವ್. ಇನ್ನ
ವಿಡಿಯೋ ಮಾಡ್ಕೊಳ.
ಮಳಿ ಬರತೈತಿ ಇಲ್ಲೆಲ್ಲ. ಅಲ್ಲಿ ಪಾನಿಪುರಿ ಅಂಗಡಿ ಐತಿ, ಅಲ್ಲಿ ತಿನ್ನಾಕ ರೊಕ್ಕನ ಐತಿ. ಏನ್ ಮಾಡಿದ್ರಿ? ಸುಮ್ಮನೆ ಮನಿಗೆ ಹೋಗಿ ಬರ್ರಿ ಬಾಯ. ಇಲ್ಲಿ ನೋಡ್ರಿ, ಇಲ್ಲಿ ಗಣಪಂದ್ ಆ ಲೈಟಿಂಗ್ಸ್ ಎಲ್ಲ ಹಾಕಿಬಿಟ್ರ. ಇಲ್ಲಿ ನೋಡ್ರಿ, ಎಷ್ಟ್ ಮಸ್ತ್ ಐತಿ. ಎಲ್ಲಾ ಕಲರು ಮಿಕ್ಸ್ ಇದ್ದಿದ್ ಕೊಡೋಣ.
ಎಲ್ಲಾ ಕಲರ್ ಮಿಕ್ಸ್ ಬೇಕಣ್ಣ.
ನೆಕ್ಸ್ಟ್ ಕಲರ್ ಬೇಕಾ?
ಏ ಅಂತಿಲ್ಲಿ.
A few moments later.
ನಮ್ಮನ್ ತಗೊಂಡ್ರಿ ನೀವು ಸಾಕು ತಗೋ ಈಗ ಎಷ್ಟ.
ನೋಡ್ರಿ, ನಮ್ಮ ಸರ್ದ ಬರ್ತ್ಡೇ ಕೇಕ್ ರೆಡಿ ಮಾಡಂತೀರಿ.
ಹ್ಞೂ, ಆತು. ಮತ್ತೇನೀಗ ಇಲ್ಲ. ಹ್ಞೂ, ಮತ್ತೇನು?
ಕೇಕ್ ಮಾಡತ್ತಾರ ಇವ್ರ ರೀ.
ಇದು ಎಲ್ಲಿ ಬರಿಬೇಕು ಇದು ಎಲ್ಲ ಸ್ವಲ್ಪ?
ಇಲ್ಲದಾರ ನೋಡ್ರಿ, ಇಲ್ಲ ಮಾಡಂತಾರ್ರಿ.
ಇಲ್ಲಿ ನಲ್ಲಿ ಅದು.
ಹ್ಞೂ.
ಅವ್ರ ಬೇಕ್ರಿ ಒಳಗೆ ಹೊಕ್ಕಿ ಬಿಟ್ಟಿವಿ. ಎಲ್ಲ ಇವ್ರು ನಿಂತಾರ, ನಾವ್ ಇಲ್ಲಿ. ನೀವೆಲ್ಲ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇವ್ರ ಒಳಗೆ ಹೆಂಗ್ ನಿಂತಾರ ನೋಡ್ರಿ.
ಅವನ ತಿನ್ನಿಸ್ಮಾಡ.
ಕೇಕ್
ಸಕ್ರಿದ ಅದು ತಿನ್ನಿಸ್ಬೋದು, ಆದ್ರೆ ನಿಮ್ಗೆ ಇಸ ಇಸ ಹತ್ತೈತೆ ಅದು.
ಕೇಕ್ ನೋಡ್ರಿ.
ಸುಮ್ಮನೆ ಬೇಡ.
ಮತ್ತೆ
ಇಲ್ಲಿ ನೋಡ್ರಿ ಇಲ್ಲಿ.
ಏನು ಅನ್ನಂಗೆ ಆಗಂಗಿಲ್ಲ ಅದು.
Day 2.
ಹಿಂಗ್ ಹಿಡ್ಕೊಂಡ್ ಬಿಡಿ ಅಣ್ಣ, ನಿನ್ಗೂ ತಗೊಂತೀವಿ. ಅಣ್ಣ, ಹಿಂಗ್ ಹಿಡ್ಕೊ ಅಣ್ಣ.
ಅಣ್ಣ ಹಿಡ್ಕೊ ಅಣ್ಣ.
ಹಿಂಗ್ ಹಿಡ್ಕೊ ಇಲ್ಲಿ.
ವಾ, ನೋಡ್ರಿ ಇಲ್ಲಿ ಕೇಕ್.
ಸೊ ಈಗ ಬೇಕ್ರಾಗಿಂದ ಮನೆಗೆ ಹೊಂಟ್ವಿ ಕೇಕ್ ತಗೊಂಡು. ಇಲ್ಲ, ಸ್ಕೂಲಿಗೆ. ಆ ಕೇಕಿನ್ ಬಾಕ್ಸ್ ನೋಡ್ರಿ. ನೋಡ್ರಿ ಅಣ್ಣ, ಕೇಕಿನ್.
ಸೊ ನೋಡ್ರಿ ಇಲ್ಲಿ ಕೇಕ್ ತಗೊಂಡು ಹೊಂಟಿವಿ ನಾವು ಸ್ಕೂಲಿಗೆ. ಇಲ್ಲೆಲ್ಲ ಸ್ಕೂಲ ಬಿಟ್ಟೈತಿ, ಆದ್ರ ನಮ್ ಸರ್ ನಿಂದಿರ್ತಾರ ಇಲ್ಲ ಅನ್ನೋದು ಗೊತ್ತಾಗಲ್ದು. ಕೇಕಿನ್ ಬಾಕ್ಸ್ ನೋಡ್ರಿ ಇಲ್ಲಿ ಹೆಂಗೈತಿ. ಹೇಗಾಗ್ತೈತಿ ಒಂಥರ. ಅಂದ್ರು ಏನ್ ಮಾಡಕ್ ಆಗಂಗಿಲ್ಲ, ಹೋಗೊಂಬರ್ರಿ ಹಿಡ್ಕೊಂಡು.
ನೋಡ್ರಿ, ಈಗ ಸ್ಕೂಲ್ ಬಿಟ್ಟವು, ಅಲ್ಲೇ ಮನೆಗೆ ಹೊಂಟಾರ್ರಿ ಎಲ್ಲಾರು.
2 hours later.
ಬಂದ್ ರೀಚ್ ಆದಿರಿ. ಈಗ ಒಳಗ ಎಂಟ್ರಿ ಕೊಡಾತೇವ್ರಿ.
ಎಂಟ್ರಿ ಕೊಡ್ತಾರ.
ಇಲ್ಲಿ ನೋಡ್ರಿ, ಎಂಟ್ರಿ ಕೊಟ್ಟವ್ರಿ. ಇಲ್ಲಿ ಹೊಂಟು ನೋಡ್ರಿ. ಹಾಯ್ ಮಾಡ್ರು. ಹಾಯ್, ಇಲ್ಲ ಬೇಕದಾಳ.
A few moments later.
So fam, ಈಗ ಇಲ್ಲೆಲ್ಲ ಹೂ ಅದ ಹಾಕ್ಯಾರ. ಇನ್ನು ಅಲ್ಲಿ ಹೂ ಕಮ್ಮಿ ಬಿದ್ದವು. ಇಲ್ಲೇ welcome ಅಂತಂದು ಬರ್ದಾರ. ಇದು ಸ್ಟಿಕ್ಕರ್ ಇಲ್ಲೇ ಈಗ ಇದು welcome ಅಂತ ಇದು ಮಾಡತೈತಿ. ಈಗ ಹೂ ಇನ್ನೂ ಸ್ವಲ್ಪ ಬೇಕಾಗ್ಯವು, ಹೂ ಹರ್ಕೊಂಬರಕ್ ಹೋಗ್ಬರ್ರಿ. ಸೊ ಫ್ಯಾಮ್, ಈಗ ಹೂ ಹರ್ಕೊಂಬರಕ್ ಹೊಂಟೀವಿ. ಜಗ್ಗ ಗಾಳಿ ಐತಿ.
ಕಲ್ಯಾಣ ಮಂಟಪದಾಗ BMS ಸ್ಕೂಲಿಂದ ಪೇರೆಂಟ್ಸ್ ಮೀಟಿಂಗ್ ಇತ್ತು. ನಮ್ಮ ಸ್ಕೂಲ್. ಏ, ಇಬ್ರು ಹಿಡ್ಕೋರಿ ಅದನ್ನ. Happy birthday to you, happy birthday to you. ಎಲ್ಲ ಮನೆಗೆ ಹೋದ್ರೆ ಈಗ ನೋಡ್ರಿ ಇಲ್ಲೇ ಕೇಕಿ ಬಂಗಾಸುರ ನೋಡ್ರಿ ಹಂಗ. ಏ ಮಗಕ್ಕೆಲ್ಲ ಏ ತೂ. ಏ ಅದು ಚೀಲ ಹಾಕು ಫಲಕ ಫಲಕ. ಆ ಚೀಲ ಐತಲ್ಲ, ಅಲ್ಲಿ ಹಾಕ ಅದ್ರೊಳಗ. ನಮ್ಗ ಸಾಕು. ಸೊ ಫ್ಯಾಮ್, ಈಗ ಎಲ್ಲಾರು ಅಲ್ಲಿ ಬರ್ತಡೇ ಅಲ್ದೆಲ್ಲ ಮುಗಿಸಿ ಒಂದ್ ಸ್ವಚ್ಛ ಮಾಡಿ ಸ್ಕೂಲಿಗೆ ಬಂದ್ವಿ. ನಮ್ಮ ಸ್ಕೂಲ್ ಹಂಗ ಇವರೆಲ್ಲ ಇಷ್ಟು ಮಂದಿ ಇಲ್ಲೇ, ಅಷ್ಟು ಮಂದಿ ಅಲ್ಲೇ, ನಾವಿಲ್ಲೇ. ನೋಡ್ರಿ ನಮ್ಮ ಸ್ಕೂಲ್ ಹಂಗೈತಿ, ಎಲ್ಲ ಕದ ಹಾಕೈತಿ. ಶನಿವಾರ ಇವತ್ತು 12 ಗಂಟೆಗೆ ಸ್ಕೂಲ್ ಬಿಟ್ಟೈತಿ. ಆದ್ರೆ ಕಾಲೇಜ್ ಐತಿ, ಕಾಲೇಜ್ನವ್ರು ಅದಾರ, ಸರ್ಸ್, ಕಾಲೇಜ್ ಸರ್ಸ್ ಎಲ್ಲಾರು ಅದಾರ. ಆಮೇಲೆ ಸಿಗ್ತೀನಿ.
A few moments later.
Fam, ಇವಾಗ ಸರ್ದೆಲ್ಲ ಬರ್ತಡೇ ಮುಗಿಸ್ಕೊಂಡು ಮನೆಗೆ ಹೊಂಟೀವಿ. ನೋಡ್ರಿ ಇಲ್ಲೇ ಎಲ್ಲಾರು ಇಲ್ಲೆಲ್ಲ ನೋಡ್ರಿ. ಸೊ ಮನೆಗೆ ಹೋದ್ಮೇಲೆ ವ್ಲಾಗ್ ಎಂಡ್ ಮಾಡೋಣಂತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀವಿ. ಇವತ್ತಿನ ಡೇ ಹೆಂಗೈತೆ ಅನ್ನೋದು ನೋಡಿದ್ರಲ್ಲ, ನಮ್ಮ ಸರ್ ಬರ್ತಡೇ ಅದೆಲ್ಲ ಆಚರಿಸಿದ್ವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀವಿ.